ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮತ್ತೆ ವಾರ ಕಳೆಯಿತು ಭಾರ್ಗವ್ ಊರಲ್ಲಿ ಇಲ್ಲದೆ. ಮದುವೆಯ ಕಾರ್ಯಗಳು ಒಂದೊಂದೇ ಶುರುವಾಗುತ್ತಿದ್ದವು ಇನ್ನೇನು. ಸರಿಯಾಗಿ ಐದು ದಿನವಷ್ಟೇ ಉಳಿದಿದ್ದು ಮದುವೆಗೆ. ಪ್ರತಿದಿನವೂ ಭಾರ್ಗವನಿಗೆ ಕರೆ ಮಾಡಿ ಶರಾವತಿ ಬಾ ಎಂದೇ ಹೇಳುತ್ತಿದ್ದರು. ಒಂದೆರಡು ಬಾರಿ ರೇಗಿದ್ದರೂ ಕೂಡ ಅವ ತನ್ನ ಕೆಲಸ ಮುಗಿಯುವವರೆಗೂ ಬರುವುದಿಲ್ಲ ಎಂದೇ ಹೇಳಿದ್ದ. ಹಠಮಾರಿ, ಮಾಡಬೇಡ ಎಂದಿದ್ದನ್ನೇ ಮಾಡುವೆ ಎಂದು ವಾದಿಸುವವ. ಅವನ ಹಠ, ಕೋಪ ಶರಾವತಿಯವರ ಕೋಪವನ್ನು ಕೆರಳಿಸುವುದಲ್ಲವೇ. ಮದುವೆಗೆ ವಾರ ಉಳಿದರೂ ಇವನ ಸುಳಿವಿಲ್ಲ ಎಂಬುದು ಆತಂಕವಾಗಿತ್ತವರಿಗೆ. ಹಾಗಾಗಿ ಮತ್ತೆ ಕರೆ ಮಾಡಿದರು ಅಂದು ಸಂಜೆ. ವಿಡಿಯೋ ಕಾಲ್ ಮಾಡಿದ್ದ ಆಯುಷ್ ಶರಾವತಿಯವರ ಪಕ್ಕದಲ್ಲೇ ಕುಳಿತಿದ್ದ. ಯಾವಾಗ ಫ್ಲೈಟ್ ಬುಕ್ ಮಾಡಿದ್ಯಾ ಭಾರ್ಗವ್ ಇಲ್ಲಿಗೆ ಬರೋದಕ್ಕೆ? ಕೇಳಿದರು ಶರಾವತಿ ತುಸು ಒರಟಾಗಿಯೇ. ಅವರ ಮೊಗ ಗಂಭೀರವಾಗಿದ್ದನ್ನು ಗಮನಿಸಿದ ಭಾರ್ಗವ್, ಇನ್ನೂ ಬುಕ್ ಮಾಡಿಲ್ಲ ಅಮ್ಮ ಎಂದ. ಇನ್ನೂ ಐದು ದಿನಕ್ಕೆ ನಿನ್ನ ಮದುವೆ ಇದೆ ಭಾರ್ಗವ್, ನೀನು ಆಟ ಆಡಬೇಡ ನಮ್ಮ ಜೊತೆ ಧ್ವನಿ ಏರಿಸಿದರು. ನಾನ್ಯಾಕಮ್ಮ ಆಟ ಆಡಬೇಕು, ಇನ್ನೂ ಐದು ದಿನ ಇದೆ ಮದುವೆಗೆ, ನನಗೆ ಅಲ್ಲಿಗೆ ಬರೋದಕ್ಕೆ ಒಂದು ನೈಟ್ ಸಾಕು ಎಂದ. ಇವರಿಬ್ಬರ ವಾದ ಇನ್ನೂ ಹೆಚ್ಚಾಗುವುದೆಂದು ಅರಿತ ಆಯುಷ್, ಅಣ್ಣ ಫ್ರೆಂಡ್ಸ್ ಎಲ್ಲ ಪಾರ್ಟಿ ಕೇಳ್ತಿದ್ದಾರೆ, ನಾವು ಬ್ಯಾಚುಲರ್ ಪಾರ್ಟಿ ಮಾಡಬೇಕು, ಬೇಗ ಬಾ ಅಣ್ಣ, ಕೆಲಸ ಹೇಗಿದ್ರೂ ಚೆನ್ನಾಗಿ ನಡೀತಿದೆ ಅಲ್ಲಿ ಈಗ ಎಂದ. ಅವನ ಮಾತನ್ನು ತಡೆದ ಶರಾವತಿ, ಅಕಸ್ಮಾತ್ ನೀನು ಮದುವೆಯಿಂದ ತಪ್ಪಿಸ್ಕೊಂಡ್ರೆ ಜನ್ಮ ಪೂರ್ತಿ ನಾನು ನಿನ್ನ ಮುಖ ನೋಡೋದಿಲ್ಲ ಭಾರ್ಗವ್ ಎಂದು ಕೋಪದಿಂದ ಹೇಳಿಬಿಟ್ಟರು. ರೇಗಿತು ಭಾರ್ಗವನಿಗೆ. ಅಮ್ಮ ಬರ್ತೀನಿ ಅಂತ ಹೇಳ್ದೆ ತಾನೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ? ಎಲ್ಲದಕ್ಕೂ ನನಗೆ ಹೆದರಿಸಿ ನನ್ನಿಂದ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ನೋಡಬೇಡಿ. ನೀವು ಹೇಳ್ದಾಗೆ ಮದುವೆ ಆಗ್ತೀನಿ ಅಂತ ಹೇಳಿದ್ದೀನಿ ತಾನೇ ನಿಮಗೆ, ಅಂದಮೇಲೆ ಆಗ್ತೀನಿ ಎಂದು ರೇಗಿದವ ಕಾಲ್ ಕಟ್ ಮಾಡಿಬಿಟ್ಟ. ಇವನು ಹೀಗೆಲ್ಲ ಮಾಡಿದ್ರೆ ಗಿರಿಧರ್ ವರುಣ ಏನು ಅನ್ಕೊಳ್ಳೋದಿಲ್ಲ ಇವನ ಬಗ್ಗೆ ಎಂದು ಭಾರದ ಉಸಿರು ಹೊರಹಾಕಿ ಕುಳಿತರು ಶರಾವತಿ. ಅಮ್ಮ ನೀವು ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಆ ಟೆನ್ಷನ್ ಅಣ್ಣನ ಮೇಲೆ ತೋರಿಸಿದರೆ ಅವನಾದರೂ ಏನು ಮಾಡಬೇಕು? ನೀವಿಬ್ಬರು ಯಾವಾಗಲೂ ವಿರುದ್ಧನೇ, ಒಬ್ಬರ ಮಾತು ಒಬ್ರು ಕೇಳೋದಿಲ್ಲ. ನೀವು ಈಗ ರೆಸ್ಟ್ ಮಾಡಿ, ನಾನು ಅಣ್ಣನ ಜೊತೆ ಆಮೇಲೆ ಮಾತಾಡ್ತೀನಿ. ಆ್ಯಂಡ್ ಅವನ ಮೇಲೆ ನಂಬಿಕೆ ಇಡಿ ಅಮ್ಮ, ಅವನು ಬರ್ತೀನಿ ಅಂತ ಹೇಳಿದ್ದಾನೆ ಅಂದಮೇಲೆ ಬಂದೇ ಬರ್ತಾನೆ ಎಂದ ಆಯುಷ್ ಶರಾವತಿಯವರಿಗೆ ಸಮಾಧಾನ ಹೇಳುತ್ತಾ. ಅವನ ಮಾತಿಗೆ ಮಾತನಾಡದ ಶರಾವತಿಯವರು ಎದ್ದು ನಡೆದರು. ಸ್ವಲ್ಪ ಹೊತ್ತಿನ ಬಳಿಕ ಆಯುಷ್ ಮಾತಿನಂತೆ ಭಾರ್ಗವನಿಗೆ ಕರೆ ಮಾಡಿ ಮಾತನಾಡಿದ. ಅವ ಕೂಡ ಸಮಾಧಾನದಿಂದ ಮಾತನಾಡಿ ತಾನು ಮಾರನೇ ದಿನ ರಾತ್ರಿಯೇ ಬರುವುದರ ಬಗ್ಗೆ ತಿಳಿಸಿದ. ಶರಾವತಿಯವರ ಕೋಪ ತಣಿಸಲು ಅವರಿಗೆ ತಾನು ಬರುತ್ತಿರುವ ಸುದ್ದಿ ಹೇಳದಂತೆಯೂ ಹೇಳಿದ. ಮಾರನೇ ದಿನ ಭಾನುವಾರವಿತ್ತು. ಪೂರ್ಣ ಅದೇ ಕೊನೆ ದಿನ ಅಂಗಡಿಯಲ್ಲಿ ಕೆಲಸ ಮಾಡುವುದೆಂದು ವರುಣ ಹೇಳಿದ್ದರು. ಮದುವೆ ಕಾರ್ಯಗಳು ಶುರುವಾದರೆ ಅವಳು ಮನೆಯಲ್ಲೇ ಉಳಿಯಬೇಕೆಂದಿದ್ದರು. ಹಾಗಾಗಿ ಅಂಗಡಿಗೆ ಬೇಕಿದ್ದ ಸಾಮಾನುಗಳನ್ನು ಅಂದೇ ಕೊಂಡುಕೊಳ್ಳುತ್ತಿದ್ದಳು ಪೂರ್ಣ. ಎಲ್ಲವನ್ನೂ ತೆಗೆದುಕೊಂಡು ಸ್ಕೂಟಿಯಲ್ಲಿ ಚೀಲ ಇಟ್ಟುಕೊಂಡು ಬರುತ್ತಿದ್ದವಳು ದಾರಿಯಲ್ಲಿ ಸ್ಕೂಟಿ ನಿಂತಾಗ ಕೆಳಗಿಳಿದು ನಿಂತಳು. ಇದಕ್ಕೇನಾಯಿತು, ಸ್ಟಾರ್ಟ್ ಆಗ್ತಾನೇ ಇಲ್ಲ ಎಂದುಕೊಂಡು ಮತ್ತೆ ಮತ್ತೆ ಕೀ ತಿರುಗಿಸಿ ನೋಡಿದಳು. ಸ್ಟಾರ್ಟ್ ಆಗಲೇ ಇಲ್ಲ ಸ್ಕೂಟಿ.
ಆಟೋದಲ್ಲೇ ಹೋಗ್ತೀನಿ ಎಂದುಕೊಂಡು ರಸ್ತೆಯ ಅತ್ತಿತ್ತ ನೋಡುತ್ತಿದ್ದವಳ ಮುಂದೆಯೇ ಬಂದು ನಿಂತಿತು ಕಾರೊಂದು. ಅದನ್ನು ಕಂಡವಳ ಕಣ್ಣರಳಿದವು. ಭಾರ್ಗವ್ ಎಂದಳು ಸಣ್ಣಗೆ. ಆದರೆ ಕಾರಿನ ಗ್ಲಾಸ್ ಕೆಳಗಿಳಿದಾಗ ಅವಳ ಮುಖದ ಖುಷಿಯೇ ಇಳಿದು ಹೋಯಿತು ಆಯುಷ್ನನ್ನು ಕಂಡು. ಆಯುಷ್ ಮುಖ ನೋಡಿಯೇ ಗುರುತಿಸಬಲ್ಲಳು ಅವಳು. ಯಾಕ್ ಪೂರ್ಣ, ಅಣ್ಣನ ಕಾರ್ ನೋಡಿ ಅಣ್ಣನೇ ಬಂದಿದ್ದಾನೆ ಅನ್ಕೊಂಡಿದ್ರಾ? ಇದ್ದಕ್ಕಿದ್ದಾಗೆ ಮುಖ ಸಪ್ಪೆ ಆಯಿತು? ಕೇಳಿದ ಆಯುಷ್ ಚಂದದಿಂದ ನಗುತ್ತಲೇ. ಹಾಗೇನಿಲ್ಲ ಎಂದು ಬದಲಾದ ಅವಳ ಮುಖಭಾವವೇ ಹೇಳಿತವನಿಗೆ ಅವಳಿಗಾದ ನಿರಾಸೆಯನ್ನು. ಏನಾಯ್ತು, ಸ್ಕೂಟಿ ಸ್ಟಾರ್ಟ್ ಆಗ್ತಿಲ್ವಾ? ಕೇಳಿದ ಕೆಳಗಿಳಿಯದೆ. ಇಲ್ಲ, ಬನ್ನಿ ಹಾಗಾದರೆ ನಾನು ಡ್ರಾಪ್ ಮಾಡ್ತೀನಿ ಮನೆಗೆ ಎಂದ ಕಾರಿನ ಡೋರ್ ತೆಗೆದು ಕೆಳಗಿಳಿದು. ಪರವಾಗಿಲ್ಲ ಆಯುಷ್, ನಾನು ಆಟೋದಲ್ಲಿ ಹೋಗ್ತೀನಿ ಎಂದಳು. ನೋ ಪೂರ್ಣ, ಬನ್ನಿ ನಾನು ಡ್ರಾಪ್ ಮಾಡ್ತೀನಿ ಎಂದವ ಅವಳ ಕೈಯಲ್ಲಿದ್ದ ಚೀಲ ಹಿಡಿದು ಕಾರಿನಲ್ಲಿಟ್ಟ. ಮತ್ತೆ ನಿರಾಕರಿಸದೆ ಕಾರ್ ಹತ್ತಿ ಕುಳಿತ ಪೂರ್ಣ ಮೊದಲು ಜಗ್ಗುವಿಗೆ ಕರೆ ಮಾಡಿ ಸ್ಕೂಟಿ ನಿಂತಿದ್ದರ ಜಾಗ ತಿಳಿಸಿ ರಿಪೇರಿ ಮಾಡಿಸಲು ಹೇಳಿದಳು. ಅಣ್ಣ ಇನ್ನೂ ಬಂದಿಲ್ಲ ಅಂತ ಬೇಜಾರಾಗಿದೆಯಾ ಪೂರ್ಣ? ಕೇಳಿದ ಆಯುಷ್ ಕಾರ್ ಸ್ಟಾರ್ಟ್ ಮಾಡಿ. ಹಾಗೇನಿಲ್ಲ ಆಯುಷ್, ನಿಮ್ಮಣ್ಣನಿಗೆ ಕೆಲಸ ಮುಖ್ಯ ಅಂತ ಗೊತ್ತಿದ್ದದ್ದೇ ಎಂದಳು. ಅದು ನಿಜಾನೇ, ಆದರೆ ನಿಮಗೊಂದು ಗುಡ್ ನ್ಯೂಸ್ ಇದೆ. ಗುಡ್ ನ್ಯೂಸಾ? ಏನದು? ಕೇಳಿದಳು ಅವನನ್ನೊಮ್ಮೆ ನೋಡಿ. ಅಣ್ಣ ಇವತ್ತು ನೈಟ್ ಬರ್ತಿದ್ದಾನೆ, ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ. ಅಮ್ಮ ಅವನ ಮೇಲೆ ಕೋಪ ಮಾಡ್ಕೊಂಡಿದ್ದಾರಲ್ಲ, ಅದಕ್ಕೆ ಅವರಿಗೆ ಸರ್ಪ್ರೈಸ್ ಇರಲಿ ಅಂತ ಹೇಳಿಲ್ಲ, ನಿಮಗೆ ಹೇಳ್ತಿರೋದು ನಾನು ಎಂದ. ಖುಷಿಯಿಂದ ಮಾತನಾಡದೆ ಕುಳಿತಳು ಹುಡುಗಿ. ಅವನಿಲ್ಲದೆ ತುಂಬ ಬೇಜಾರಾಗಿರಬೇಕು ನಿಮಗೆ ಅಲ್ವಾ? ಕೇಳಿದ ಅವಳನ್ನೊಮ್ಮೆ ನೋಡಿ ದಾರಿ ನೋಡುತ್ತಾ. ಹಾಗೇನಿಲ್ಲ ಎಂದಳು ಮೆತ್ತಗೆ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀರಾ ಪೂರ್ಣ ನನಗೆ ಎಂದ ಆಯುಷ್ ತಲೆಗೆ ತಕ್ಷಣ ಹೊಳೆದಿದ್ದು ಭಾರ್ಗವ್ Sicret ಎಂದು ಮಾತನಾಡಿದ್ದ ಮಾತು. ಅದನ್ನು ಪೂರ್ಣಳ ಬಳಿ ಕೇಳಬೇಕೆಂದುಕೊಂಡಿರಲಿಲ್ಲ ಅವ ಎಂದೂ. ವೈಯಕ್ತಿಕ ಆಗುವುದೆಂದು ದೂರವೇ ಇದ್ದ. ಆದರೆ ಇಂದು ಮನ ತಡೆಯಲಿಲ್ಲ ಕೇಳದಿರಲು. ಕೇಳಿ ಎಂದಳು. ಅಣ್ಣ ಆಗಾಗ ಯಾವುದೋ Sicret ಬಗ್ಗೆ ಮಾತಾಡ್ತಿದ್ದಾನೆ ಪೂರ್ಣ. ನಾನು ಮದುವೆ ಬಗ್ಗೆ ನಿಮ್ಮ ಬಗ್ಗೆ ಏನಾದರೂ ಕೇಳಿದರೆ ಏನೋ Sicret ಅಂತಾನೆ. ಈ ಮದುವೆ ನಿಮ್ಮಿಬ್ಬರಿಗೂ ಕಷ್ಟನೇ ಇದೆ ಅನ್ನೋದು ನನಗೆ ಅರ್ಥ ಆಗಿದೆ. ಆದರೆ ಈ Sicret ಏನು ಅಂತ ನನಗೆ ಅರ್ಥನೇ ಆಗ್ತಿಲ್ಲ. ನಿಮಗೇನಾದರೂ ಗೊತ್ತಾ? ಏನು Sicret ಪೂರ್ಣ ಅದು? ಅದೇಕೋ ಅಂದು ನೆನಪಾಗಿ ಕೇಳಿಬಿಟ್ಟ ಆಯು ಅವಳ ಬಳಿ. ಭಾರ್ಗವ್ ಮುಖ್ಯವಾಗಿ ಅವನಿಗೆ Sicret ಗೊತ್ತಾಗಬಾರದು ಅಂದಿದ್ದನಲ್ಲವೇ, ಅದು ಕೂಡ ಅನುಮಾನ ಅವನಿಗೆ. ಅವನ ಮಾತು ಕೇಳಿ ಆತಂಕಗೊಂಡ ಪೂರ್ಣ ಭಾರ್ಗವ್ ತನ್ನನ್ನು ಹೆದರಿಸಿ ಮದುವೆಗೆ ಒಪ್ಪಿಸಿದ್ದರ ಬಗ್ಗೆಯೇ ಕೇಳುತ್ತಿರುವನೆಂದು ಊಹಿಸಿದಳು. ಆದರೆ ಹೇಳಲಾಗುವುದೇ ಅವಳಿಂದ? ಇಲ್ಲ, ಆ ಥರದ ಹೆಣ್ಣಲ್ಲ ಅವಳು. ಇನ್ನೈದು ದಿನದಲ್ಲಿ ಮದುವೆ ಇರುವಾಗ ಈ ಎಲ್ಲ ಹಳೆಯ ವಿಷಯಗಳ ಕಿರಿಕಿರಿ ಬೇಕಿರಲಿಲ್ಲ ಅವಳಿಗೆ. ಅದರಲ್ಲೂ ಆಯುಷ್ಗೆ ತಾನು ಸತ್ಯ ಹೇಳಿದೆನೆಂದು ಭಾರ್ಗವನಿಗೇನಾದರೂ ತಿಳಿದರೆ ಅವನ ಕೋಪ ಆಕಾಶಕ್ಕೇರುವುದು ಎಂದು ಗೊತ್ತವಳಿಗೆ. ಸೀಕ್ರೆಟಾ? ಯಾವ Sicret ಆಯುಷ್? ಯಾವುದು ನನಗೆ ಗೊತ್ತಿಲ್ಲ ಎಂದಳು ನಾಟಕವಾಡುತ್ತಾ.
ನಿಜವಾಗ್ಲೂ ನಿಮಗೆ ಗೊತ್ತಿಲ್ವಾ? ಕೇಳಿದ ಮತ್ತೆ. ಅವಳು ಮೌನಿಯೇ. ನಿಮ್ಮ ಮತ್ತೆ ಅಣ್ಣನ ಮಧ್ಯೆ ಇರೋ Sicret ಅದು ಅಂತ ಅಣ್ಣನೇ ನನಗೆ ಹೇಳಿದಾನೆ ಪೂರ್ಣ. ಆದರೆ ನೀವು ಹೇಳ್ತಿಲ್ಲ ಅದರ ಬಗ್ಗೆ ಎಂದ ದಾರಿ ನೋಡುತ್ತಲೇ. ಇಲ್ಲ ಆಯುಷ್, ನಿಮ್ಮ ಅಣ್ಣ ಅಹಂಕಾರಿ ಅಂತ ನಾನು ನಿಮಗೆ ಹೇಳಬೇಕಿಲ್ಲ. ನಿಮ್ಮ ಹತ್ರನೇ ಹೇಳಿಲ್ಲ ಅಂದಮೇಲೆ ನನ್ನ ಹತ್ರ ಹೇಳ್ತಾರೆ ಅಂದ್ಕೊಂಡಿದ್ದೀರಾ ಎಂದಳು ತನಗೂ ಆ Sicret ಯಾವುದೆಂಬ ಸ್ಪಷ್ಟತೆ ಇಲ್ಲದೆ. ಅಣ್ಣನ ಮನದಲ್ಲಿ ಏನೋ ಗುಟ್ಟಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಯಾವುದ್ರ ಬಗ್ಗೆ ಅಂತ ನನಗೆ ಸುಳಿವಿಲ್ಲ. ಮದುವೆ ಬಗ್ಗೆನೇ ಅನ್ನೋ ಅನುಮಾನ ಇದೆ. ಕೇಳಿದರೆ ಅಣ್ಣ ಹೇಳೋದೂ ಇಲ್ಲ. ಈಗ ನೀವು ಹೇಳ್ತಿಲ್ಲ ಎಂದು ಕೆಲವು ಸೆಕೆಂಡುಗಳು ತಡೆದವ, ಆ Sicret ಯಾವುದು ಏನು ಅಂತ ನನಗೆ ಗೊತ್ತಿಲ್ಲ. ಆದರೆ ಒಂದು ಸತ್ಯ ಹೇಳ ಪೂರ್ಣ, ನಿಮ್ಮಿಬ್ಬರ ಮದುವೆ ನಿಮ್ಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ, ನಮಗೆಲ್ಲ ತುಂಬ ಇಷ್ಟ ಇದೆ. ಯಾಕಂದರೆ ನೀವಿಬ್ಬರು ಮೇಡ್ ಫಾರ್ ಈಚ್ ಅದರ್ ಎಂದ ಮನಸ್ಸಿನಿಂದ. ಪೂರ್ಣ ಮಾತನಾಡಲಿಲ್ಲ. ನನಗೆ ಗೊತ್ತು ಅಣ್ಣನ ಮೇಲೆ ನಿಮಗೆ ಕಾಳಜಿ ಪ್ರೀತಿ ಇದೆ ಅಂತ. ನಿಮ್ಮಿಬ್ಬರ ಮಧ್ಯೆ ವಾದ ಜಗಳ ಇದ್ದೇ ಇರುತ್ತೆ ನಿಜ. ಆದರೆ ಅದೆಲ್ಲಕ್ಕಿಂತ ಮುಖ್ಯವಾಗಿರೋ ಒಂದು ಭಾವನೆ ನಿಮ್ಮಿಬ್ಬರ ಮಧ್ಯೆ ಖಂಡಿತ ಇದೆ. ಅದು ಪ್ರೀತಿ ಅಂತ ನಾನು ಅಂದ್ಕೊಂಡಿದ್ದೀನಿ ಎಂದ ಸೂಕ್ಷ್ಮವಾಗಿ ಮಾತನಾಡುತ್ತಾ. ಮಾತನಾಡಲಿಲ್ಲ ಹುಡುಗಿ. ತನ್ನ ಮನದಲ್ಲಿ ಭಾರ್ಗವನ ಮೇಲೆ ಪ್ರೀತಿ ಇರುವುದು ಸತ್ಯವೇ. ಆದರೆ ಅದನ್ನು ಚಿವುಟುತ್ತಿರುವುದು ಸ್ವತಃ ಭಾರ್ಗವನೇ ಎಂದು ಅವಳಿಗಷ್ಟೇ ಗೊತ್ತಿದೆಯಲ್ಲ. ಅಣ್ಣ ಅಮ್ಮನ ಮಾತಿಗೆ ನಿಮ್ಮನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾನೆ ಪೂರ್ಣ. ಆದರೆ ನೀವು ಹೇಗೆ ಅವನನ್ನು ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದೀರಾ? ಯಾಕೆ ಕೇಳ್ತಿದ್ದೀನಿ ಅಂದರೆ ಅಣ್ಣ ನೀವು ಯಾವಾಗಲೂ ಜಗಳ ಮಾಡ್ತಿರ್ತೀರ ಅಲ್ವಾ, ಅದಕ್ಕೆ ಎಂದ. ಕೆಲವೊಂದು ಪರಿಸ್ಥಿತಿಗಳು ಹೇಗೆ ಬರುತ್ತೆ ಅಂದರೆ ನಮಗೆ ಬೇಕು ಅನ್ಸಿದ್ದನ್ನು ಸಿಕ್ಕಿರೋದಲ್ಲದೆ ಯಾಕಾದರೂ ನಾನು ಇದಕ್ಕೆ ಆಸೆ ಪಟ್ಟಿದ್ದೀನೋ ಅಂತ ಅನ್ನಿಸ್ಬೇಕು, ಹಾಗೆ ಮಾಡುತ್ತೆ. ಒಪ್ಕೊಳ್ಳದೆ ಇರೋದಕ್ಕೆ ನನಗೆ ದಾರಿನೇ ಇರಲಿಲ್ಲ ಅಯ್ಯೋ ಎಂದಳು ಭಾರ್ಗವ್ ತನ್ನನ್ನು ಮದುವೆಗೆ ಒಪ್ಪಿಸಿದ್ದನ್ನು ನೆನೆದು. ಅಂದರೆ ನಿಮಗೂ ಈ ಮದುವೆ ಇಷ್ಟ ಇಲ್ವಾ? ಇದಕ್ಕೆ ಉತ್ತರ ಹೇಳೋದು ಕಷ್ಟ. ಮನೆಯವರಿಗೋಸ್ಕರ ಮದುವೆಗೆ ಒಪ್ಕೊಂಡಿದ್ದೀರಾ? ಹಾಗೆ ಅಂದ್ಕೊಳ್ಳಿ ಆಯುಷ್. ಭಾರ್ಗವನ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಅಪ್ಪ ಅಮ್ಮ ಮದುವೆಗೆ ಒಪ್ಕೋ ಅಂದಿದ್ರು ನಾನು ಒಪ್ಕೋತಿದ್ದೆ. ಇದು ಹಾಗೇನೆ. ಆದರೆ ಅಪ್ಪ ಅಮ್ಮ ಬೇಡ ಅಂದಿದ್ರು ನಾನು ಈ ಮದುವೆಗೆ ಒಪ್ಕೊಳ್ಳೇಬೇಕಿತ್ತು. ಕೊನೆಯ ಮಾತನ್ನು ಭಾರ್ಗವನ ಹಠ ನೆನೆಯುತ್ತಾ ಎಂದು ಬಿಟ್ಟಳು. ಅಂದರೆ ಅರ್ಥ ಆಗಲಿಲ್ಲ ಎಂದ ಆಯುಷ್ ಅವಳ ಮನೆಯ ದಾರಿಗಿಳಿದ. ಏನೂ ಇಲ್ಲ ಬಿಡಿ ಎಂದಳು ಸತ್ಯ ಮುಚ್ಚಿಟ್ಟು. ಯಾಕೋ ಒಗಟಾಗಿ ಮಾತಾಡ್ತಿದ್ದೀರಾ ಪೂರ್ಣ ನೀವು ಎಂದ ಆಯುಷ್. ಅವನ ಮನದಲ್ಲಿ ಮೊದಲೇ ಅನುಮಾನ ಇತ್ತಲ್ಲವೇ ಇವರಿಬ್ಬರ ಮದುವೆಯ ಬಗ್ಗೆ. ಅದು ಪೂರ್ಣಳ ಜೊತೆಯೂ ಗಂಟಾಗಿದೆ ಎಂದು ಇನ್ನೂ ಹೇಳಬೇಕಿಲ್ಲ ಅವನಿಗೆ. ಖಾತ್ರಿಯಾಗಿತ್ತು ಅವನಿಗೆ ಅವಳ ಮಾತುಗಳಿಂದಲೇ. ಆ ಥರ ಏನಿಲ್ಲ ಆಯುಷ್, ನಾನು ಅಪ್ಪ ಅಮ್ಮನಿಗೋಸ್ಕರ ಈ ಮದುವೆಗೆ ಒಪ್ಕೊಂಡಿದ್ದೀನಿ ಎಂದಳು ನಾಟಕವಾಡುತ್ತಾ. ಏನೋ ಗುಟ್ಟಿದೆ ಅನ್ನೋದು ನನಗೆ ಸ್ಪಷ್ಟವಾಗಿದೆ ಪೂರ್ಣ. ಆದರೆ ಗುಟ್ಟು ತುಂಬ ದಿನ ಗುಟ್ಟಾಗಿರೋದಿಲ್ಲ, ಒಂದಲ್ಲ ಒಂದಿನ ಗೊತ್ತಾಗಲೇಬೇಕಲ್ಲ ಎಲ್ರಿಗೂ ಎನ್ನುತ್ತಾ ಅವಳ ಮನೆಯ ಮುಂದೆ ಕಾರ್ ನಿಲ್ಲಿಸಿದ. ಮಾತನಾಡದೆ ಕೆಳಗಿಳಿದಳು ಪೂರ್ಣ ತನ್ನ ಬ್ಯಾಗ್ ಹಿಡಿದು. ಬನ್ನಿ ಆಯುಷ್ ಒಳಗೆ ಕರೆದಳು ಮನೆಗೆ. It's okay, ಮತ್ತೊಮ್ಮೆ ಬರ್ತೀನಿ, ಅಣ್ಣನ ಪಿಕ್ ಮಾಡೋದಕ್ಕೆ ಹೋಗಬೇಕು, ಲೇಟಾಗುತ್ತೆ, ಬಾಯ್ ಎಂದವ ಕಾರ್ ತಿರುಗಿಸಿ ಹೊರಟು ಹೋದ. ಆಯುಷ್ಗೆ ಏನೋ ಅನುಮಾನ ಇದೆ, ಒಂದ್ಸರಿ ಇದ್ರ ಬಗ್ಗೆ ಭಾರ್ಗವ ಹತ್ರ ಮಾತಾಡಬೇಕು, ಇಲ್ದಿದ್ರೆ ಮತ್ತೇನೋ ಅನಾಹುತ ಆಗುತ್ತೆ ಎಂದುಕೊಂಡ ಪೂರ್ಣ ಮನೆಯ ಒಳಗೆ ನಡೆದಳು.
ಅಣ್ಣ ಮತ್ತೆ ಪೂರ್ಣ ಇವರಿಬ್ಬರ ಮಧ್ಯೆ ಮದುವೆಗೆ ಒಪ್ಕೊಂಡಿದ್ರ ಬಗ್ಗೆ ಏನೋ ಗುಟ್ಟಿದೆ. ಇವರಿಬ್ಬರಿಗೂ ಮದುವೆ ಇಷ್ಟ ಇರಲಿಲ್ಲ ಅಂದಮೇಲೆ ಒಪ್ಕೊಂಡಿದ್ದಾದರೂ ಯಾಕೆ? ಇವರನ್ನ ಮದುವೆನೇ ಆಗೋದಿಲ್ಲ ಅಂತ ಹಠ ಹಿಡಿದು ಕುತ್ಕೊಂಡಿದ್ದ ಅಣ್ಣ ಇದ್ದಕ್ಕಿದ್ದಾಗೆ ಪೂರ್ಣನ್ನೇ ಮದುವೆ ಆಗ್ತೀನಿ ಅಂದಿದ್ದು ಯಾಕೆ? ಒಪ್ಕೊಳ್ಳೋಣ ಮನೆಯವರ ಮಾತಿಗೆ ಒಪ್ಕೊಂಡಿರಬಹುದು ಅಂತ. ಆದರೆ ಅಣ್ಣನ ಮನದಲ್ಲಿರೋ ಆ Sicret ಅದೇನು ಅಂತ ನಾನು ತಿಳ್ಕೊಳ್ಳೇಬೇಕು. ನನಗೂ ಗೊತ್ತಾಗಬಾರ್ದು ಅಂತ ಅಣ್ಣ ಹೇಳ್ತಿದ್ದಾನೆ ಅಂದರೆ ಏನೋ ವಿಷಯ ಇದೆ ಇಲ್ಲಿ ಎಂದುಕೊಳ್ಳುತ್ತಾ ಆಯುಷ್ ಮನೆ ತಲುಪಿದ. ತುಂಬ ಸುಸ್ತಾಗಿದೆಯಾ ಅಣ್ಣ? ಕೇಳಿದ್ದ ಆಯುಷ್ ಭಾರ್ಗವನನ್ನು ಏರ್ಪೋರ್ಟ್ನಿಂದ ಮನೆಗೆ ಕರೆದುಕೊಂಡು ಬರುವಾಗ. ಹಾಗೇನಿಲ್ಲ ಆಯು, ತುಂಬ ನಿದ್ದೆ ಬರ್ತಿದೆ ಎಂದವ ಸೀಟಿಗೆ ತಲೆ ಆನಿಸಿ ಕಣ್ಮುಚ್ಚಿ ಕುಳಿತಿದ್ದ. ಮತ್ತೆ ಅಣ್ಣ, ಮತ್ತೇನಾದರೂ ವಿಶೇಷ? ಕೇಳಿದ ಆಯುಷ್ ತಲೆ ತುಂಬ ಭಾರ್ಗವನ ಮನದಲ್ಲಿರುವ ಗುಟ್ಟೇನು ಎಂಬ ಪ್ರಶ್ನೆಯೇ ಇತ್ತು. ಅದನ್ನು ತಿಳಿದುಕೊಳ್ಳಲು ದಾರಿ ತಿಳಿಯದೆ ಒದ್ದಾಡುತ್ತಿದ್ದ ಅವ. ನೇರವಾಗಿ ಕೇಳಲು ಸಣ್ಣ ಭಯ ಅವನಿಗೆ ಎಲ್ಲಿ ರೇಗಿ ಬಿಡುವನೋ ಎಂದು. ನನ್ನ ಹತ್ರ ಏನೋ ವಿಶೇಷ ಇರುತ್ತೆ, ಇದ್ರೆ ನಿನ್ನ ಹತ್ರನೇ ಇರುತ್ತೆ. ಅಮೃತ ಜೊತೆ ಆಗಿದ್ದಾಳೆ ಸೊ ಎಂದ. ನಿನಗೂ ಪೂರ್ಣ ಜೊತೆ ಇದ್ದಾರಲ್ಲ ಎಂದವನಿಗೆ ಮಾತನಾಡಲು ದಾರಿ ಸಿಕ್ಕಿತು. ಹಾಂ ಇದ್ದಾಳೆ ನನ್ನನ್ನು ಕಾಡೋದಕ್ಕೆ ಎಂದವನ ಮನಮಿಡಿಯಿತು ಕ್ಷಣ. ಹೌದು, ಅವ್ರ ಮೇಲೆ ನಿನಗೆ ಪ್ರೀತಿ ಇದೆಯೋ ಇಲ್ವೋ ಅಂತ ಪರೀಕ್ಷೆ ಮಾಡೋದಕ್ಕೆ ಹೇಳಿದ್ನಲ್ಲ ಅಣ್ಣ, ಮಾಡಿದ್ಯಾ? ಇಷ್ಟು ದಿನದಲ್ಲಿ ಪೂರ್ಣನ ಬಿಟ್ಟು ನಿನ್ನಿಂದ ಇರೋದಕ್ಕಾಯ್ತಾ? ಅವ್ರ ಜೊತೆ ಮಾತಾಡದೇ ಇದ್ದೇನು? ಕೆದಕಿದ ಭಾರ್ಗವ್ ತನ್ನ ಮನದಲ್ಲೇ ಮುಚ್ಚಿಟ್ಟಿರುವ ಪ್ರೀತಿಯನ್ನು. ಅವಳನ್ನ ಬಿಟ್ಟು ಇದ್ದು ಬಂದಿದ್ದೀನಿ ತಾನೇ ಈಗ ಎಂದನವ ಕಣ್ತೆರೆಯದೆ. ತನ್ನ ಮನದಲ್ಲಿ ಪೂರ್ಣಳ ಮೇಲೆ ಪ್ರೀತಿ ಇದೆ ಎಂದು ಗೊತ್ತಾದರೆ ಆಯುಷ್ ಇನ್ನೂ ಕಾಡುವ ಎಂದು ಗೊತ್ತವನಿಗೆ. ಹಾಗಾಗಿ ಏನೂ ಹೇಳಲಿಲ್ಲ. ನಾನು ಕೇಳಿದ್ದು ಆ ಥರ ಅಲ್ಲ ಅಣ್ಣ, ಲಾಜಿಕ್ ಆಗಿ ಉತ್ತರ ಕೊಡಬೇಡ. ಅವ್ರ ಜೊತೆ ಮಾತಾಡದೇ ಇರೋದಕ್ಕಾಗಿತ್ತಾ ನಿನಗೆ? ಒಂದಿನಾನೂ ನಿನಗೆ ಅವ್ರು ನೆನಪಾಗ್ಲಿಲ್ವಾ? ಕೇಳಿದ ಡ್ರೈವ್ ಮಾಡುತ್ತಲೇ. ಅವತ್ತೊಂದಿನ ಅವಳು ನಮ್ಮ ಮನೆಗೆ ಬಂದಾಗ ಅಮ್ಮ ಕಾಲ್ ಮಾಡಿಕೊಟ್ಟಿದ್ರು, ಅವತ್ತೇ ಮಾತಾಡಿದ್ದು ಅವಳ ಜೊತೆ, ಮತ್ತೆ ಮಾತಾಡಿಲ್ಲ ಎಂದ. ಅಂದರೆ ಪೂರ್ಣನ ಬಿಟ್ಟಿರೋದಕ್ಕಾಗೋದಿಲ್ಲ ಅಂತಾಯಿತು ಎಂದ ಆಯುಷ್ ಅವನತ್ತ ಒಮ್ಮೆ ನೋಡಿ. ತಲೆ ತಿನ್ಬೇಡ ಆಯು ಎಂದ ಭಾರ್ಗವ್ ಸಹಜವಾಗಿಯೇ. ಹೆಚ್ಚು ಮಾತನಾಡಿದರೆ ತನ್ನ ಪ್ರೀತಿ ಎಲ್ಲಿ ಅವನಿಗೆ ತಿಳಿದು ಬಿಡುವುದು ಎಂಬ ಅಂಜಿಕೆ ಅವನಿಗೆ. ಹಾಂ ಹಾಂ, ಆದರೆ ನನ್ನಿಂದ ನೀನು ಯಾವ ವಿಷಯನೂ ಮುಚ್ಚಿಡೋದಿಲ್ಲ ಅಲ್ವಾ ಅಣ್ಣ? ಕೇಳಿದ ಈಗ ತನ್ನ ಮನದಲ್ಲಿರುವ ಪ್ರಶ್ನೆಗೆ ಉತ್ತರ ಹುಡುಕಬೇಕೆಂದು. ಹ್ಞೂ, ಈಗ ಯಾವ ವಿಷಯ ಮುಚ್ಚಿಟ್ಟಿದ್ದೀನಿ? ಕೇಳಿದ ಭಾರ್ಗವನಿಗೆ ಅವ ತಾನು Sicret ಎಂದು ಮಾತನಾಡಿದ್ದರ ಬಗ್ಗೆ ಕೇಳುತ್ತಿರುವನೆಂಬ ಅರಿವಿಲ್ಲ. ಅದೇನೋ ನಿನ್ನ ಮತ್ತೆ ಪೂರ್ಣ ಮಧ್ಯೆ ಇರೋ Sicret ಅಂದಿದ್ದೆ, ಅದೇನೋ ಅಂತ ಹೇಳು ಅಣ್ಣ ಎಂದ ಅವನತ್ತ ಒಮ್ಮೆ ನೋಡಿ. ತಕ್ಷಣ ಕಣ್ತೆರೆದು ನೋಡಿದ ಭಾರ್ಗವ್, ಆ ವಿಷಯ ಈಗ್ಯಾಕೆ ನಿನಗೆ ಎಂದು ಕೇಳಿದ. ನನಗೆ ಗೊತ್ತಾಗದಿರೋ ವಿಷಯ ಯಾವುದು ಅಂತ ಗೊತ್ತಾಗಬೇಕು ಅಣ್ಣ ಎಂದ ದಾರಿ ನೋಡುತ್ತಲೇ. ಆ ವಿಷಯ ಅಷ್ಟೊಂದು ಮುಖ್ಯವಾಗಿದ್ದಲ್ಲ, ಹೋಗಲಿ ಬಿಡು ಎಂದ ಭಾರ್ಗವ್ ಕಿಟಕಿಯ ಆಚೆ ನೋಡುತ್ತಾ. ಇವತ್ತು ಪೂರ್ಣ ಸಿಕ್ಕಿದ್ರು ಅಣ್ಣ ಎಂದ ಆಯುಷ್ ಮಾತಿಗೆ ಮತ್ತೆ ಅಚ್ಚರಿಯಾಗಿ ಅವನತ್ತ ನೋಡಿದ ಭಾರ್ಗವ್, ಏನು ಹೇಳಿದ್ಲು? ಅವಳೇನಾದರೂ ಹೇಳಿದ್ಲಾ ಇದ್ರ ಬಗ್ಗೆ? ಕೇಳಿದ ಆತಂಕದಲ್ಲೇ. ಅವ್ರು ಏನು ಹೇಳಿದರು ಏನು ಹೇಳಿಲ್ಲ ಅನ್ನೋದ್ರ ಬಗ್ಗೆ ನಾನಿನ್ನೂ ಮಾತಾಡಿಲ್ಲ ಅಣ್ಣ, ಯಾಕೆ ಇಷ್ಟೊಂದು ಟೆನ್ಷನ್ ತಗೋತಿದೀಯಾ ಎಂದ ಆಯುಷ್ ಕೊಂಚ ಗಂಭೀರನಾದ ಈಗ.
ಅವಸರದಲ್ಲೋ ಆತಂಕದಲ್ಲೋ ತಾನೇ ಅವನಿಗೆ ಗುಟ್ಟು ಬಿಟ್ಟು ಕೊಡುತ್ತಿರುವೆ ಎನ್ನಿಸಿ ಭಾರ್ಗವ್ ಮತ್ತೆ ಮುಖ ತಿರುಗಿಸಿ ಕುಳಿತ ಮೌನಿಯಾಗಿ. ನೀನು ಇಷ್ಟೊಂದು ಟೆನ್ಷನ್ ತಗೋತಿದೀಯಾ ಅಂದರೆ ಏನೋ ವಿಷಯ ಇದೆ ಅಣ್ಣ. ಪೂರ್ಣ ನನಗೆ ಏನೂ ಹೇಳಿಲ್ಲ. ಆದರೆ ಅವ್ರ ಮಾತಿಂದಾನೂ ಏನೋ ವಿಷಯ ಇದೆ ಅನ್ನೋದು ನನಗೆ ಕನ್ಫರ್ಮ್ ಆಗಿದೆ. ನೀವಿಬ್ಬರೂ ಹೇಳದೇ ಇದ್ದರೂ ಖಂಡಿತ ನನಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ ಅಣ್ಣ, ಗೊತ್ತು ಮಾಡ್ಕೋತೀನಿ ಎಂದ ಅವನತ್ತ ನೋಡದೆ. ಅಂಥ ಮುಖ್ಯವಾದ ವಿಷಯ ಏನೂ ಇಲ್ಲ ಅಂತ ಹೇಳಿದ್ನಲ್ಲ ಆಯು, ಮತ್ತೇನೋ ಹಠ ಮಾಡ್ತಿದ್ಯಾ ನೀನು? ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ನೀನು ಎಂದ ಭಾರ್ಗವ್ ಗಟ್ಟಿ ಧ್ವನಿಯಲ್ಲಿ. ನನ್ನ ಹತ್ರ ನೀನು ಯಾವ ವಿಷಯನೂ ಮುಚ್ಚಿಡೋದಿಲ್ಲ ಅಣ್ಣ. ಈಗ ನನಗೆ ಗೊತ್ತಾಗಬಾರ್ದು ಅಂತ ಮುಚ್ಚಿಡ್ತಿದ್ಯಾ ಅಂದರೆ ಏನೋ ತಪ್ಪು ಮಾಡ್ತಿದ್ಯಾ ಅಂತಾನೆ ಅರ್ಥ ಅಲ್ವಾ ಎಂದವ ಅವನ ತಪ್ಪು ಕಂಡು ಹಿಡಿದ. ಕೊಂಚ ಗಲಿಬಿಲಿಯಾದ ಭಾರ್ಗವ್, ಆ ಥರ ಏನಿಲ್ಲ ಅಯ್ಯೋ ಎಂದ. ಆದರೆ ಅವನ ಅಂತರಾಳ ಹೇಳುತ್ತಲೇ ಇತ್ತು ತಪ್ಪು ಮಾಡುತ್ತಿರುವೆ ಎಂದು. ಸರಿ ಬಿಡು ಅಣ್ಣ, ನಾನು ಬಲವಂತ ಮಾಡೋದಿಲ್ಲ ಎಂದ ಆಯು ಆ ವಿಷಯ ಅಲ್ಲಿಗೆ ಕೈಬಿಟ್ಟ. ಯಾವುದಕ್ಕೂ ಒತ್ತಾಯ ಮಾಡುವ ಗುಣವಲ್ಲ ಅವನದ್ದು. ತಾಳ್ಮೆಯಿಂದ ಎಲ್ಲವನ್ನೂ ಪಡೆಯುವ ಅರಿವಿದ್ದವ ಅವ. ನಿನಗೆ ನಾನು ಪೂರ್ಣನ ಹೆದರಿಸಿ ಮದುವೆಗೆ ಒಪ್ಸಿದ್ರ ಬಗ್ಗೆ ಅಥವಾ ಅವಳು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ನಿನ್ನನ್ನು ಸ್ಟೇಷನ್ ಮೆಟ್ಲು ಹತ್ತಿಸಿದ್ರ ಬಗ್ಗೆ ಗೊತ್ತಾದರೆ ನೀನು ಖಂಡಿತ ಬೇಸರ ಮಾಡ್ಕೋತೀಯ. ಈ ವಿಷಯ ನಿನಗೆ ಗೊತ್ತಾಗಿ ಅಮ್ಮನಿಗೆ ಗೊತ್ತಾಗೋದ್ರಲ್ಲಿ ತಡ ಆಗೋದಿಲ್ಲ. ಹಾಗೇನಾದರೂ ಆದರೆ ಅಮ್ಮ ಮತ್ತೆ ನನ್ನ ಮಧ್ಯೆ ಯುದ್ಧನೇ ಶುರುವಾಗುತ್ತೆ. ನೀವೆಲ್ಲರೂ ಆ ಪೂರ್ಣ ಪರ ಅಂತ ಚೆನ್ನಾಗಿ ಗೊತ್ತು ನನಗೆ. ನಾನು ಅವಳ ಮುಂದೆ ಸೋಲೋದಿಲ್ಲ. ಸೊ ಬೆಟರ್ ನಿನಗೆ ಗೊತ್ತಾಗೋದೇ ಬೇಡ ಮನದಲ್ಲಿ ಎಂದುಕೊಂಡ ಭಾರ್ಗವ್ ಮತ್ತೆ ತಲೆ ಆನಿಸಿ ಕಣ್ಮುಚ್ಚಿ ಕುಳಿತ. ಆಯುಷ್ ಮಾತನಾಡದೆ ಮನೆ ತಲುಪಿದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.